ಕರೆಕ್ಟಾಗಿ ಟ್ರೀಟ್ ಮಾಡಿದ್ರೆ ಡಯಾಬಿಟಿಕ್ ಫುಟ್ ಅಲ್ಸರ್ಸು ಕಾಲು ಕಳ್ಕೊಳ್ಳೋ ರಿಸ್ಕನ್ನು ತುಂಬ ಕಮ್ಮಿ ಮಾಡ್ಬೋದು. 100ರಲ್ಲಿ 90 ಜನಕ್ಕಿಂತ 98 ಜನದವರೆಗೂ ಕಾಲನ್ನು ಉಳಿಸ್ಬೋದು. ಡಯಾಬಿಟಿಸಲ್ಲಿ ಗಾಯ ಆದರೆ ನಾರ್ಮಲ್ ಪೀಪಲ್ ಗಾಯ ಆದ ಹಾಗೆ ಅಲ್ಲ, ಅದರೊಳಗಡೆ ಸ್ಟ್ಯಾಟಿಸ್ಟಿಕಲಿ ಇಬ್ಬರಲ್ಲಿ ಒಬ್ರಿಗೆ ಆ್ಯಂಪ್ಯೂಟೇಷನ್ ಆಗೋ ರಿಸ್ಕ್ ಇರುತ್ತೆ. ಡಯಾಬಿಟಿಸ್ ಕಾಯಿಲೆ ನಮ್ಮ ದೇಶದೊಳಗಡೆ ಒಂದು 25% ಜನಕ್ಕಂತೂ ಇದೆ. ಅಂದರೆ 4 ಜನರಲ್ಲಿ ಒಬ್ಬರಿಗೆ ನಾವು ಚೆಕ್ ಮಾಡಿದ್ರೆ ಡಯಾಬಿಟಿಸ್ ಇರುತ್ತೆ. ಲಾಸ್ಟ್ ಸೋ ಮೆನಿ ಇಯರ್ಸಲ್ಲಿ ಡಯಾಬಿಟಿಸ್ ಅಷ್ಟು ಚೆನ್ನಾಗಿ ಕಂಟ್ರೋಲಲ್ಲಿ ಇರಲ್ಲ. ನಾವೇನಂತ ಹೇಳ್ತೀವಿ HbA1c ಅಂತ, ಅದು ಈಗ 6 to 7 ಇರಬೇಕು ಅಂತ ಇದ್ದರೆ ಎಷ್ಟೋ ಜನಕ್ಕೆ ನಾವು ನೋಡೋ ಹಾಗೆ 10, 12, 14 ಅಂತ ಈ ರೀತಿ ಇರುತ್ತೆ. ಯಾಕೆ ಅಂತಂದರೆ ಜನರಲಿ ಫುಡ್ ಕಂಟ್ರೋಲ್ ಪ್ರಾಬ್ಲಮ್ ಇರುತ್ತೆ, ಇದೆಲ್ಲ ಇರುತ್ತೆ. ಸೊ ಈ ಥರ ಎಲ್ಲ ಇಟ್ಕೊಂಡಾಗ ಗಾಯ ಆಗೋ ರಿಸ್ಕು 12% ಜನಕ್ಕಿರುತ್ತೆ. ಅಂದರೆ ಎನಿ ಟೈಮ್ ಯಾವುದೇ ಡಯಾಬಿಟಿಕ್ ಪರ್ಸನ್ ಆಗಿರ್ಬೋದು, ಅವ್ರಿಗೆ ಗಾಯ ಆಗೋ ರಿಸ್ಕ್ ಇರುತ್ತೆ ತುಂಬ. ಸೊ ಡಯಾಬಿಟಿಸಲ್ಲಿ ಗಾಯ ಆದರೆ ನಾರ್ಮಲ್ ಪೀಪಲ್ ಗಾಯ ಆದ ಹಾಗೆ ಅಲ್ಲ, ಅದರೊಳಗಡೆ ಸ್ಟ್ಯಾಟಿಸ್ಟಿಕಲಿ ಇಬ್ಬರಲ್ಲಿ ಒಬ್ರಿಗೆ ಆ್ಯಂಪ್ಯೂಟೇಷನ್ ಆಗೋ ರಿಸ್ಕ್ ಇರುತ್ತೆ. ಅಂದರೆ ಇಬ್ಬರಲ್ಲಿ ಒಬ್ರಿಗೆ 50% ಆ್ಯಂಪ್ಯೂಟೇಷನ್ ರಿಸ್ಕ್, ಅಂದರೆ ತುಂಬ ತುಂಬ ಹೈ ರಿಸ್ಕ್, ಕಾಲು ಹೋಗ್ಬಿಡೋ ರಿಸ್ಕ್ ಅಷ್ಟು ಹೈ ಇರುತ್ತೆ ಅವ್ರಿಗೆ. ಸೊ ಈ ಥರ ಇರುವಾಗ ಮೆಡಿಕಲ್ ಸೈನ್ಸ್ ಆ್ಯಕ್ಚುಲಿ ಲಾಸ್ಟ್ ಒಂದು 20-25 ಇಯರ್ಸಲ್ಲಿ ಸುಮಾರಷ್ಟು ಪ್ರೋಗ್ರೆಸ್ ಮಾಡಿದೆ ಅದ್ರ ಬಗ್ಗೆ. ಸೊ ಕರೆಕ್ಟಾಗಿ ಟ್ರೀಟ್ ಮಾಡಿದ್ರೆ ಡಯಾಬಿಟಿಕ್ ಫುಟ್ ಅಲ್ಸರ್ಸು ಕಾಲು ಕಳ್ಕೊಳ್ಳೋ ರಿಸ್ಕನ್ನು ತುಂಬ ಕಮ್ಮಿ ಮಾಡ್ಬೋದು. 100ರಲ್ಲಿ 90 ಜನಕ್ಕಿಂತ 98 ಜನದವರೆಗೂ ಕಾಲನ್ನು ಉಳಿಸ್ಬೋದು ಅಥವಾ ಬೆರಳುಗಳನ್ನು. So they don't have to have amputation. Amputation prevention ಮಾಡ್ಬೋದು, ಪ್ಲಸ್ ಲೈಫು ಸೇವ್ ಆಗುತ್ತೆ. ಆ್ಯಂಪ್ಯೂಟೇಷನ್ ಆಗಿದ್ರಲ್ಲಿ ಸುಮಾರಲ್ಲಿ 2 ವರ್ಷದೊಳಗಡೆ 5ನೇ ಒಂದು ಭಾಗ ಜನಗಳು ಹೋಗ್ಬಿಡ್ತಾರೆ. ಯಾಕೆಂದರೆ ಅವ್ರ will power ಹೋಗ್ಬಿಡುತ್ತೆ, ಬದುಕಬೇಕು ಅನ್ನೋ ಇಚ್ಛೆ ಹೊಟ್ಟೋಗತ್ತೆ. ಸೊ ಅವರು ಅದರಿಂದ ಬದುಕೋದೇ ಇಲ್ಲ. ಸೊ ನಾವು ಇದನ್ನು ಆ್ಯಂಪ್ಯೂಟೇಷನ್ ಆಗದೆ ಇದ್ದಂಗೆ ತಡೆಯೋದು ತುಂಬ ಮುಖ್ಯ ಆಗುತ್ತೆ. ಸೊ ಈಗ ಡಯಾಬಿಟಿಸ್ ಫುಟ್ ಇನ್ಫೆಕ್ಷನ್ ಆದ ತಕ್ಷಣ ಫಸ್ಟ್ ಏನಾಗುತ್ತೆ ಅಂತಂದರೆ ಇನ್ಫೆಕ್ಷನ್ ಬ್ಯಾಕ್ಟೀರಿಯಾ ಒಳಗಡೆ ಬರುತ್ತೆ. ಬಂದ ತಕ್ಷಣ ಅದೇನು ಮಾಡುತ್ತೆ, ಡಯಾಬಿಟಿಸ್ ಒಳಗಡೆ ಶುಗರ್ ಇರುತ್ತೆ ನಮ್ಮ ಟಿಶ್ಯೂ ಒಳಗಡೆ, ಕಾಲೊಳಗಡೆ ಎಲ್ಲ ಕಡೆ. ಸೊ ಅದು ಪಸ್ ಫಾರ್ಮ್ ಆಗತ್ತೆ. ಫಸ್ಟ್ ಬಂದ್ಬಿಟ್ಟು ಬ್ಯಾಕ್ಟೀರಿಯಾ ಅಟ್ಯಾಕ್ ಮಾಡಿದಾಗ ಅಲ್ಲಿ ಬ್ಯಾಕ್ಟೀರಿಯಾ ಬೆಳೆಯಕ್ಕೆ ಶುರು ಮಾಡುತ್ತೆ. ಬ್ಯಾಕ್ಟೀರಿಯಾದ ಬೆಳವಣಿಗೆಗೆ ಅದು ಆಕ್ಸಿಜನ್ ಬೇಕಾಗತ್ತೆ ಅದಕ್ಕೆ. ಸೊ ಅದೇನು ಮಾಡುತ್ತೆ, ಅಲ್ಲಿರೋ ಆಕ್ಸಿಜನ್ನನ್ನೆಲ್ಲ ತೆಕ್ಕೊಂಡ್ಬಿಡುತ್ತೆ. ಯಾವ್ಯಾವ ರಕ್ತನಾಳದಿಂದ ಕಾಲಿಗೆ ಆಕ್ಸಿಜನ್ ಬರ್ತಿರುತ್ತಲ್ಲ ಅದನ್ನೆಲ್ಲ ಬ್ಯಾಕ್ಟೀರಿಯಾ ತೊಗೊಂಡ್ಬಿಡುತ್ತೆ. ತಗೊಂಡಾಗ ನಮ್ಮ ಟಿಶ್ಯೂಗೆ ಆಕ್ಸಿಜನ್ ಸಾಕಾಗಲ್ಲ. ಸೊ ತಕ್ಷಣವೇ ನಮಗೊಂದು ಎಫೆಕ್ಟ್ ಕಾಣಿಸುತ್ತೆ. ಏನು ಅಂದರೆ ಕಾಲಿನ ಬೆರಳುಗಳು ಒಂಥರ ನೀಲಿ ಬಣ್ಣಕ್ಕೆ ತಿರುಗುತ್ತವೆ, ನೀಲಿ ಅಥವಾ ಕಪ್ಪಗಾಗತ್ತೆ ಕೆಲವು ಸತಿ. ಸೊ ಈ ಪಾಯಿಂಟಲ್ಲಿ ಡಾಕ್ಟರ್ ಹತ್ರ ಹೋಗೋದು ಸ್ವಲ್ಪ ಲೇಟ್ ಆಗತ್ತೆ. ಜನರಲಿ ಬೇಗ ಹೋಗಬೇಕು. ಅಂದರೆ ಫಸ್ಟ್ ಗಾಯ ಆದ ತಕ್ಷಣ ಡಾಕ್ಟರ್ ಹತ್ರ ಹೋಗಬೇಕು. ಹೋದ ತಕ್ಷಣನೇ ಅವರು ಜನರಲಿ ಆ್ಯಂಟಿಬಯೋಟಿಕ್ ಶುರು ಮಾಡ್ತಾರೆ. ಫಸ್ಟ್ ಹೋಗಿ ತೋರಿಸ್ದೇನೆ ಮನೆ ಒಳಗಡೆ ಇಟ್ಕೊಂಡು ಅರಿಶಿನ ಹಾಕಿ ಇದಾಕಿ ಅದಾಕಿ ಮಾಡ್ಕೊಳಕ್ ಹೋಗಬಾರ್ದು. ಡಯಾಬಿಟಿಸ್ ಇರೋರು ತುಂಬ ಮುಖ್ಯವಾಗಿ ಡಾಕ್ಟರ್ ನೋಡಬೇಕು. ಅದಾದ್ಮೇಲೆ ನೋಡಿದಾಗ ಕಟ್ ಮಾಡೋ ನೆಸೆಸಿಟಿ ಇರಲ್ಲ. ಮೆಜಾರಿಟಿ ಆಫ್ ಟೈಮ್ಸ್ ಆ್ಯಂಟಿಬಯೋಟಿಕ್ಸಲ್ಲಿ ಸುಮಾರಷ್ಟು ಗುಣ ಆಗ್ಬಿಡುತ್ತೆ. ಸೊ ಕಪ್ಪಗಾಗ್ಬಿಟ್ಟಿದೆ, ಕೆಂಪಗಾಗ್ಬಿಟ್ಟಿದೆ, ಈಗ ತೆಗೆದುಬಿಡ್ತೀನಿ ಅಂದಾಗ I would take a second opinion. ಯಾಕೆಂದರೆ ಮೆಡಿಕಲ್ ಸೈನ್ಸ್ ಅಲ್ಲಿಂದ ಮುಂದಕ್ಕೆ ಹೋಗಿದೆ ಸ್ವಲ್ಪ. ಈಗ ಅಂತ ಅರ್ಜೆಂಟಾಗಿ ಆಪ್ರೇಷನ್ ಮಾಡಿದ್ರೆ ಏನಾಗುತ್ತೆ ಅಂತಂದರೆ ಆಕ್ಸಿಜನ್ ರಿಕ್ವೈರ್ಮೆಂಟ್ ಇನ್ನೂ ಜಾಸ್ತಿ ಆಗುತ್ತೆ. ಸೊ ಬೇಗ ಬೇಗ ಗ್ಯಾಂಗ್ರೀನ್ ಸೆಟಿನ್ ಆಗುತ್ತೆ. So current mode of treatment ಈಗ ಆದಷ್ಟು ಬೇಗ ಆದರೆ, ಫೆಸಿಲಿಟೀಸ್ ಅವೈಲಬಲ್ ಇದ್ದರೆ, ಹೈಪರ್ಬ್ಯಾರಿಕ್ ಆಕ್ಸಿಜನ್ ಥೆರಪಿ ಮಾಡಿದ್ರೆ ತಕ್ಷಣವೇ ರಿವರ್ಸ್ ಆಗಿಬಿಡುತ್ತೆ infections. So medical science actually ತುಂಬ ಮುಂದೆ ಹೋಗಿರೋದ್ರಿಂದ ಈಗ ಒಂದು ಸುಮಾರಾಗಿ ಆಲ್ಮೋಸ್ಟ್ ಎಲ್ಲರಿಗೂ ಕಾಲನ್ನು ಉಳಿಸ್ಕೊಳ್ಳೋ ಚಾನ್ಸ್ ಸಿಗುತ್ತೆ ಕರೆಕ್ಟಾಗಿರೋ ಟ್ರೀಟ್ಮೆಂಟ್ ಸಿಕ್ಕಿದ್ರೆ. ಈಗ ಡಯಾಬಿಟಿಸಲ್ಲಿ ಕಾಲು ಚರ್ಮ ದಪ್ಪ ಆಗಿರುವಾಗ ಅದ್ರ ಕೆಳಗಡೆ ಬ್ಲೀಡ್ ಆಗಿಬಿಟ್ಟು ಇನ್ಫೆಕ್ಷನ್ ಶುರುವಾಗತ್ತೆ. ಕೆಲವು ಸತಿ ಕ್ಯಾಲಸ್ ಅಂತ ಇರುತ್ತೆ, ಅದ್ರೊಳಗಡೆಯಿಂದ ಚಪ್ಪಲಿ ಉಜ್ಜಿಬಿಟ್ಟು ಶುರುವಾಗತ್ತೆ ಕಾಲು. ಆವಾಗ ದಪ್ಪ ಆಗಿ ಪಸ್ ಸುರಿದ್ಬಿಟ್ಟು, ಅಥವಾ ಈಗ ವೆರಿಕೋಸ್ ವೆಯಿನ್ಸಿಂದಾನೂ ಆಗತ್ತೆ ಗಾಯಗಳು ಡಯಾಬಿಟಿಸ್ ಇರೋರಿಗೆ. ಈ ಥರ ಎಲ್ಲ ಕಾಲು ಗಾಯ ತುಂಬ ಕೆಟ್ಟದಾಗಿದೆ ಅಥವಾ ಇನ್ಫೆಕ್ಷನ್ ಮೇಲೆ ಮೇಲೆ ಹತ್ತಾ ಇದೆ ಅಂತ ಹೆದರೋ ಅಂತ ನೆಸೆಸಿಟಿ ಇಲ್ಲ. ದಯವಿಟ್ಟು ಕರೆಕ್ಟಾಗಿರೋ ಮೆಡಿಕಲ್ ಫೆಸಿಲಿಟಿಲಿ ಟ್ರೀಟ್ಮೆಂಟ್ ತಗೊಳ್ಳಿ. These legs can be saved. So ಡೈರೆಕ್ಟಾಗಿ ಕಟ್ ಮಾಡೋ ಅಂಥ ಅವಶ್ಯಕತೆ ಇಲ್ಲ, ಮೆಡಿಕಲ್ ಟ್ರೀಟ್ಮೆಂಟ್ ಅವೈಲಬಲ್ ಇದೆ. ಸೊ ಇನ್ ಅಡಿಷನ್ ಟು ಎಲ್ಲ ಬೇರೆ ಬೇರೆ ಟ್ರೀಟ್ಮೆಂಟ್, ವ್ಯಾಸ್ಕ್ಯುಲರ್ ಪ್ರೊಸೀಜರ್ಸ್ ಇರ್ಬೋದು, ಅದೆಲ್ಲದ್ರ ಜೊತೆಗೆ ಈಗ ಆಕ್ಸಿಜನ್ ಥೆರಪಿನೂ ಇರುತ್ತೆ. ಸೊ ಅದರಿಂದ ಸುಮಾರಷ್ಟು ಈ ಇನ್ಫೆಕ್ಷನ್ಸನ್ನು ಸೇವ್ ಮಾಡ್ಕೋಬೋದು ನಾವು. ಸೊ ನನ್ನ ಅಡ್ವೈಸು, ಫಸ್ಟು ಗಾಯ ಆದ ತಕ್ಷಣ ಡಾಕ್ಟರ್ ಹತ್ರ ಹೋಗಿ ಆ್ಯಂಟಿಬಯಾಟಿಕ್ಸ್ ಶುರು ಮಾಡಿ, ಕಾಲನ್ನು ಕ್ಲೀನಾಗಿ ಇಟ್ಕೊಂಡು, ಡ್ರೆಸ್ಸಿಂಗ್ ಮಾಡಿಕೊಂಡು, ಕಟ್ ಮಾಡೋದನ್ನು ಅವಾಯ್ಡ್ ಮಾಡ್ಕೋಬೇಕು. ಪ್ಲಸ್ ಕರೆಕ್ಟಾಗಿರೋ ಮೆಡಿಕಲ್ ಫೆಸಿಲಿಟಿಗೆ ಹೋಗಿ ಆಕ್ಸಿಜನ್ ಥೆರಪಿ ಅಥವಾ ಆ್ಯಂಟಿಬಯಾಟಿಕ್ಸು ಇದೇನು ಹೇಳ್ತಾರೆ ಅದನ್ನು ಮಾಡಬೇಕು. ಗಾಯಗಳು ಜಾಸ್ತಿ ಆಗಿಬಿಟ್ಟಿದೆ, ಈಗ ಸ್ಪ್ರೆಡ್ ಆಗಿಬಿಟ್ಟು ಸೆಪ್ಟಿಕ್ ಆಗಿಬಿಟ್ಟು ಲೈಫಿಗೆ ಡೇಂಜರ್ ಇದೆ ಅಂತ ಫಸ್ಟೇನೆ ಜಂಪ್ ಮಾಡಿ ಕಾಲು ಕಟ್ ಮಾಡೋ ಟೈಮ್ಸು ಈಗ ಸ್ವಲ್ಪ ಕಮ್ಮಿ ಆಯಿತು. ಮೆಡಿಕಲ್ ಸೈನ್ಸ್ ಆ್ಯಕ್ಚುಲಿ ಅದರಿಂದ ಮುಂದುವರೆದಿದೆ. ಸೊ ಇಂಥ ಗಾಯಗಳನ್ನು, ಈ ಥರ ಸಿವಿಯರ್ ಇನ್ಫೆಕ್ಷನ್ಸನ್ನು ಮೆಡಿಕಲಿ ಟ್ರೀಟ್ ಮಾಡಿ ಈ ಥರ ಕಾಲುಗಳನ್ನು ಉಳಿಸ್ಬೋದು. ಇದನ್ನು ನಾನು ಮಾಡೋದೇ ನನ್ನ ಸ್ಪೆಷಲೈಸೇಷನ್ ಆ್ಯಕ್ಚುಲಿ. ನಮ್ಮ ಟೀಮ್ ಆಫ್ ಡಾಕ್ಟರ್ಸ್ ಮಾಡ್ತಾರೆ, ಬೇಕಾದಷ್ಟು ಫೆಸಿಲಿಟೀಸ್ ಅವೈಲಬಲ್ ಇರುತ್ತೆ ಈ ಥರ ಇರುವಾಗ. ಸೊ ನನ್ನ ಅಡ್ವೈಸು ಪೇಷಂಟ್ಸ್ಗೆ ಸ್ವಲ್ಪ ತಾಳ್ಮೆ ಇರಲಿ ಕಾಲು ಕಟ್ ಮಾಡ್ಕೊಳ್ಳೋಕೆ ಮುಂಚೆ, ಆಮೇಲೆ ಬೆಳ್ಸೋಕ್ಕಾಗಲ್ಲ.